ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಕಾವ್ಯ ವಿಜಯ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ಒಂದು ಬ್ಲಾಗ್ ಬಂದು ಕೃಷ್ಣ ಜನ್ಮಾಷ್ಟಮಿ ದಿನದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಹಾಗೇ ಕೆಲಸ ಮಾಡ್ಕೊಂಡು ಮಾಡ್ಕೊಂಡೇ ದುವಿಕ್ನು ಕೂಡ ರೆಡಿ ಮಾಡ್ತಾ ಇದ್ದೆ. ಏಕೆಂದರೆ ಸ್ಕೂಲಲ್ಲೂ ಕೂಡ ಸೆಲೆಬ್ರೇಷನ್ ಇತ್ತು ಕೃಷ್ಣ ಜನ್ಮಾಷ್ಟಮಿಗೆ. ಸೊ ಹಾಗಾಗಿ ಮಾಡ್ಕೊತಾ ಇದ್ದೆ.
ಫಸ್ಟ್ ಫಸ್ಟೆಲ್ಲ ತುಂಬ ನೀಟಾಗಿ ನಾಮ ಎಲ್ಲ ಹಾಕಿಸ್ಕೊತಾ ಇದ್ದ. ಅವನಿಗೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋದು ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬಟ್ ಒಂದೊಂದು ಸಲ ತುಂಬ ಬೇಜಾರು ಮಾಡ್ಕೋತಾನೆ.
ಡ್ರೆಸ್ ಅಲ್ದೇ ಎಕ್ಸ್ಟ್ರಾ ಏನಾದರೂ ಕೈ ಕಟ್ಟೋದು ಈ ಥರ ಎಲ್ಲ ಕಟ್ತೀವಲ್ಲ, ಆವಾಗ ಸ್ವಲ್ಪ ಇರಿಟೇಷನ್ ಆಗುತ್ತಲ್ಲ ಮಕ್ಕಳಿಗೆ. ಸೊ ಆವಾಗ ಆವಾಗ ಬೇಜಾರು ಮಾಡ್ಕೊತಾನೆ. ಇನ್ನು ಬೇರೆ ರೀತಿ ಡ್ರೆಸ್ಸು ಈ ಥರದ್ದೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾನೆ. ಅಪ್ಪು ಆ ರೀತಿ ಇರಲಿಲ್ಲ. ಅಪ್ಪುಗೆ ಕುರ್ತಾ ಹಾಕೋ ಹಾಗಿಲ್ಲ, ಚುಚ್ಚ ಥರ ಬಟ್ಟೆ ಹಾಕೋ ಹಾಗಿಲ್ಲ, ನಾರ್ಮಲ್ ಟೀ ಶರ್ಟು, ಚಡ್ಡಿ, ಪ್ಯಾಂಟು ಈ ಥರ ಹಾಕಬೇಕಾಗಿತ್ತು ಅವನಿಗೆ. ಅವನು ಯಾವುದೂ ಕೂಡ ಹಿಂಗೆ ಕುತ್ಕೊಂಡು ಸಹ ಅವ್ನು ಮಾಡಿಸ್ಕೋತಿರ್ಲಿಲ್ಲ ರೆಡಿನ. ದುವಿಕ್ ಆ ರೀತಿ ಇಲ್ಲ, ತುಂಬ ಚೆನ್ನಾಗಿ ಮಾಡಿಸ್ಕೊತಾನೆ.
ಕೃಷ್ಣ ಕೃಷ್ಣ ನೀ ಬೇಗ ನೀ ಬಾರು ಕಳ ಕೃಷ್ಣ.
ನಾಮ ಇದಾಗುತ್ತೆ. ಏನಮ್ಮ, ಏನಿಲ್ಲ ಕಣೋ ಆಂಟಿ.
ಕಳ್ಳನ ಮಗ ಪಾರ್ಕಿಗೆ ಹುಡುಗಿ ನೋಡಕ್ ಬರ್ತಾನ ಕಣೆ ಇವನು, ಗೊತ್ತೇ ಇರಲಿಲ್ಲ ನಂಗೆ.
ಹೌದಾ ದುವಿ?
ಹ್ಞೂ, ನೋಡಕ್ ಬರ್ತಾನೆ ಕಳ್ಳ. ನಿದ್ದೆ ಅರ್ದಿಲ್ಲ ಅವನು ಜಾಸ್ತಿ.
ಹ್ಞೂ, ಸರಿಯಾಗಿಲ್ಲ, ರಾತ್ರಿ ಲೇಟ್ ಮಾಡೋದಿಲ್ಲ. ಇವಾಗ ನಾಮ ಎಲ್ಲನೂ ಹಾಕಿಸ್ಕೊತಾ ಇದ್ದೆ. ನಾಮ ಹಾಕ್ಬೇಕಾದ್ರೆ ತುಂಬ ಸೈಲೆಂಟು. ಆಮೇಲೆ ಇದು ಕೈಗೆಲ್ಲ ಕಟ್ಟಿದ್ನ, ತುಂಬಾ ಇರಿಟೇಷನ್ ಆಯಿತು ಅನಿಸುತ್ತೆ, ಚುಚ್ಚುತ್ತಾಯಿತು ಅನಿಸುತ್ತೆ. ಸೊ ಹಾಗಾಗಿ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಎಲ್ಲನೂ ಕೂಡ ತೆಗಿತಾ ಇದ್ದೆ. ನಾನು ಎಷ್ಟು ಮೇಕಪ್ ಮಾಡ್ಕೊಂಬಂದಿದ್ದೆ ಎಲ್ಲನೂ ಕೂಡ ತೆಗಿತಾ ಇದ್ದ. ಹಾಂ, ಹೋಗಲಿ ಬಿಡು, ಇನ್ನು ಸಂಜೆ ಅಪಾರ್ಟ್ಮೆಂಟಲ್ಲಿ ಮಾಡ್ತಾರಲ್ಲ, ಸೊ ಅವಾಗ ಹಾಕಿದ್ರಾಯ್ತು ಅಂದ್ಬಿಟ್ಟು ಸ್ಕೂಲ್ಗೆ ಸಿಂಪಲಾಗೇ ರೆಡಿ ಮಾಡಿ ಕಳ್ಸೋಣ ಅಂದ್ಬಿಟ್ಟು ನಾನು ಇಲ್ಲಿ ಮಾಡ್ತಾ ಇದ್ದೆ. ಅಪ್ಪುಗೆ ಏನಪ್ಪ ಮಾಡ್ತಾಯಿದ್ವಿ ಅಂದರೆ, ಡೆಲ್ಲಿನಲ್ಲಿದ್ದಾಗ ಅಪ್ ಅಲ್ಲಿ ನಾರ್ತ್ ಸೈಡೆಲ್ಲ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಜನ್ಮಾಷ್ಟಮಿನ. ಸೊ ಅಲ್ಲಿ ನಾವು, ನಾನು ಮತ್ತು ನಮ್ಮ ಅತ್ತೆ ಮತ್ತು ನಮ್ಮ ಪಕ್ಕದ ಮನೆಯವ್ರ ಆಂಟಿ ಇದ್ದರು. ಸೊ ಅವರೆಲ್ಲರೂ ಕೂಡ ಇಟ್ಕೊಂಡು ಹಾಕ್ತಾಯಿದ್ವಿ. ಅವ್ನ ಕೈಗೆ ಸಿಗ್ತಾ ಇರಲಿಲ್ಲ. ಅವರೇ ಫೋಟೋ ಮತ್ತು ರೆಡಿ ಮಾಡೋದು ಎಲ್ಲನೂ ಕೂಡ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಅದು ಒಂಥರ. ಇವಾಗ ನಾವೇ ಎಲ್ಲನೂ ಕೂಡ ಮಾಡಬೇಕು, ಒಂಥರ ಬೇಜಾರಾಗುತ್ತೆ, ಎಲ್ಲ ನಾನೇ ಮಾಡಬೇಕಲ್ಲ ಅಂತ. ಸೊ ಇನ್ನೇನು ಮಾಡೋದು, ಮಾಡಲೇಬೇಕಲ್ಲ. ಮಕ್ಕಳಿಗೆ ಇವಾಗ ಚಿಕ್ಕದ್ರಲ್ಲೇ ಇದೆಲ್ಲ ಮಾಡೋದಕ್ಕೆ ನಮಗೆ ಅವಕಾಶ ಇರೋದು. ದೊಡ್ಡವರಾದ್ಮೇಲೆ ಅವ್ರು ಮಾಡಿಸ್ಕೊಳ್ಳೋದು ಇಲ್ಲ, ನಾವು ಈ ಥರ ಎಲ್ಲ ಮಾಡ್ತೀವಿ ಅಂದರೆ.
ಅಪ್ಪುಗೆ ನಾನು ಏಯ್ಟ್ ಮಂತ್ಸಿಂದ ಸೆವೆನ್ ಇಯರ್ಸ್ವರೆಗೂ ಕೂಡ ಕೃಷ್ಣ ಡ್ರೆಸ್ಸನ್ನು ಹಾಕಿದ್ದೀನಿ. ಅವಾಗಿಂದನೂ ಹಾಕೊಂಬರ್ತಾ ಇದೆ. ದುವಿಗೂ ಕೂಡ ಸೆವೆನ್ ಮಂತಿಂದ ಹಾಕೊಂಬರ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡನಾಗೋವರೆಗೂ ಹಾಕಬೇಕು ಅನ್ನೋ ಪ್ಲಾನು ಇದೆ ನನಗೆ.
ಸ್ಯಾಟರ್ಡೆ ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ಸೊ ಅವಳು ನಾನು ಇಬ್ಬರು ಕೂಡ ರೆಡಿ ಮಾಡ್ತಾ ಇದ್ವಿ. ಅವಳು ವೀಡಿಯೋ ಮಾಡ್ತಾಯಿದ್ಲು ಪಾಪ. ಆಮೇಲೆ ದುವಿಕಿಗೆ ತಿಂಡಿನೂ ಕೂಡ ತಿನ್ನಿಸ್ತಾ ಇದ್ಲು. ಹಾಗೆ ಇಬ್ಬರು ಸೇರಿ ಕೂಡ ನಾವು ರೆಡಿನ ಮಾಡಿದ್ವಿ.
ಹೆಂಗೋ ಒಂದು ಸ್ವಲ್ಪ ನನಗೆ ಒಂದಷ್ಟು ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಅವಳು ಇರೋದ್ರಿಂದ ಸ್ವಲ್ಪ ಅವಳು ಕೂಡ ಹೆಲ್ಪ್ ಮಾಡ್ತಾಯಿದ್ಲು, ಹಾಗಾಗಿ ನನಗೆ ಸ್ವಲ್ಪ ಈಸಿ ಆಯಿತು ಕೆಲಸ ಅಂತ ಹೇಳ್ಬೋದು.
ದುವಿಗೆ ಏನೇನೋ ಹೇಳ್ತಾ ಇದ್ವಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಹಾಕೊಂಬರ್ತಾರೆ, ನಿನ್ನ ಫ್ರೆಂಡ್ಸ್ ಹುಡುಗಿರಾದರೆ ರಾಧೆ ಡ್ರೆಸ್ ಹಾಕೊಂಬರ್ತಾರೆ, ನಿನ್ನ ಫ್ರೆಂಡ್ಸ್ ಎಲ್ಲ ಹುಡುಗರಿದ್ದರೆ ಕೃಷ್ಣನ ಡ್ರೆಸ್ ಎಲ್ಲ ಹಾಕೊಂಬರ್ತಾರೆ ಅಂತ ಏನೇನೋ ಹೇಳಿ ಹೇಳಿ ಹಾಕ್ತಾಯಿದ್ವಿ. ಅವನು ಯಾಕೋ ಓಡ್ತಾ ಇದ್ದ ಲಾಸ್ಟ್ ಲಾಸ್ಟಲ್ಲಿ. ಸೊ
ಸೊ ಏನೇನೋ ಹೇಳ್ಕೊಂಡು ಅದನ್ನು ಕೊಡಿಸ್ತೀವಿ ಇದನ್ನು ಕೊಡಿಸ್ತೀವಿ ಹಾಗೆ ಹೀಗೆ ಅಂತ ಮಕ್ಕಳನ್ನ ಸ್ವಲ್ಪ ಮರೆಸ್ಬೇಕಲ್ಲ, ಅವರು ರೆಡಿ ಆಗ್ತಾ ಇರೋದು ಗೊತ್ತಾಗಬಾರ್ದಲ್ಲ ಅವನಿಗೆ. ಸೊ ಹಾಗಾಗಿ ಅವನಿಗೆ ಚುಚ್ಚೋದು ಇದೆಲ್ಲ ಗೊತ್ತಾಗಬಾರ್ದು ಅಂದ್ಬಿಟ್ಟು ನಾವು ಏನೇನೋ ಮಾತಾಡಿಕೊಂಡು ಏನೇನೋ ಹೇಳ್ಕೊಂಡು, ಅಲ್ಲಿ ನೋಡಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನೀನು ಯೂಟ್ಯೂಬಲ್ಲಿ ಬರಬೇಕಲ್ವ ಹಾಗೆ ಹೀಗೆ ಅಂದ್ಕೊಂಡು ಏನೇನೋ ಹೇಳ್ಕೊಂಡು ಮಾಡ್ತಾಯಿದ್ವಿ. ನಾನು ಆಮೇಲೆ ಮಕ್ಕಳಿಗೆ ಲಂಚ್ ಪ್ಯಾಕ್ ಮಾಡೋಣ ಅಂತ ಹೋದೆ. ಅಷ್ಟೊತ್ತು ಕಾಲ ಇವನು ಎಲ್ಲ ಕಿತ್ತು ಕಿತ್ತು ಎಸಿತಾ ಇದ್ದ. ನಮ್ಮ ಫ್ರೆಂಡ್ ಹೇಳ್ತಾ ಇದ್ಲು, ಎಲ್ಲ ಕಿತ್ತು ಎಸಿತಾ ಇದ್ದಾನೆ ಕಣೆ, ನೀನು ಹಾಕಿರೋದೆಲ್ಲ ಅವನು ಬಿಡ್ತಾ ಇಲ್ಲ ಅವನು, ನೀನು ರೆಡಿ ಮಾಡಿದ್ದು ವೇಸ್ಟು ಅಂತ. ಕತ್ತಿಂದೆಲ್ಲ ಆಲ್ರೆಡಿ ಆಲೇ ತೆಗ್ದೇ ಬಿಟ್ಟಿದ್ದ, ಎಲ್ಲ ಎಸ್ದೇ ಬಿಟ್ಟಿದ್ದ. ಅಯ್ಯೋ ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಎಷ್ಟಿರುತ್ತೆ ಅಷ್ಟನ್ನೇ ಬಿಟ್ಟೆ.
ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲದನ್ನು ಕೂಡ ತೆಗಿತಾ ಇದ್ದಾನೆ, ತೆಗ್ದು ತೆಗ್ದು ತೋರಿಸ್ತಾ ಇದ್ದಾನೆ. ದುವಿಕು ಏಯ್ಟ್ ಮಂತ್ ಏನೋ ಇದ್ದಾಗ ತೆಗ್ಸಿರೋ ಫೋಟೋಸ್ನ ನಾನು ಹಂಗೆ ಪಕ್ಕದಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಗುಂಡು ಗುಂಡಕ್ಕೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೃಷ್ಣ ಡ್ರೆಸ್ ಎಲ್ಲ ಆವಾಗ. ಅಪ್ಪುದು ಕೂಡ ಹಾಕ್ತೀನಿ. ಅವನು ಸೆವೆನ್ ಮಂತ್ ಏಯ್ಟ್ ಮಂತ್ ಇದ್ದಾಗಲೇ ಅವನದು ಫಸ್ಟು ಜನ್ಮಾಷ್ಟಮಿ ಬಂದಿದ್ದು. ಸೊ ಇಬ್ರದ್ದು ಕೂಡ ಹಂಗೆ ಪಕ್ಕದಲ್ಲಿ ಒಂದಷ್ಟು ಫೋಟೋಸ್ನ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು ಅವಾಗೆಲ್ಲ ಎಷ್ಟು ಚೆನ್ನಾಗಿದ್ರು ನನ್ನ ಮಕ್ಕಳು ಗುಂಡು ಗುಂಡಕ್ಕೆ ಅಂತ.
ದುವಿಕ್ ಸೆವೆನ್ ಮಂತ್ ಇದ್ದ ಅಂತ ಅನಿಸುತ್ತೆ, ಆವಾಗ ಒಂದಷ್ಟು ಫೋಟೋಸ್ನ ತೆಗೆಸಿದ್ದೆ. ಅದ್ರ ಜೊತೆಗೆ ಅಪ್ಪನೂ ಕೂಡ ಕೃಷ್ಣ ಆಗಿ ಮಾಡಿ, ಇಬ್ಬರೂ ಕೃಷ್ಣ ಆಗಿ ಮಾಡಿ ಫೋಟೋನ ತೆಗೆಸಿದ್ದೆ. ಅದ್ರ ಜೊತೆಗೆ ನಾನು ವಿಜಯ್ ಕೂಡ ರೆಡಿಯಾಗಿ ಹೋಗಿ ನಾಲ್ಕು ಜನನೂ ಫೋಟೋ ತೆಗೆಸ್ಕೊಂಬಂದಿದ್ವಿ. ತುಂಬ ಚೆನ್ನಾಗಿದ್ರು ಅವಾಗೆಲ್ಲ. ಆಮೇಲೆ ಅಪ್ಪುದು ಫೋಟೋಶೂಟ್ ಮಾಡಿಸ್ಬೇಕಿತ್ತು. ಆ್ಯಕ್ಚುಲಿ ನನಗಿಷ್ಟ ಇತ್ತು ಅವ್ನು ಚಿಕ್ಕದ್ರಲ್ಲಿದ್ದಾಗ ಮಾಡಿಸ್ಬೇಕಂತ. ಬಟ್ ಏನಪ್ಪ ಅಂತಂದರೆ ವಿಜಯ್ಗೆ ಈ ಫೋಟೋಸು ಇದೆಲ್ಲ ತೆಗೆಯೋದು ಇದೆಲ್ಲ ಇಷ್ಟ ಆಗೋದಿಲ್ಲ. ಸೊ ಮನೆಯಲ್ಲೇ ತೆಗಿಯೋಣ ಸಾಕಷ್ಟೇ, ಅವರೊಂಥರ ಆ ಥರ ಎಲ್ಲ ಇಷ್ಟಪಡಲ್ಲ. ಸೊ ಹಾಗಾಗಿ ನಾರ್ಮಲ್ ಫೋಟೋನ ತೆಗೆದಿದ್ವಿ ಮನೆಯಲ್ಲಿ.
ನನ್ನ ಫ್ರೆಂಡ್ ವೀಡಿಯೋ ಮಾಡ್ತಾಯಿದ್ಲು, ನೀವು ಇಲ್ಲಿ ನೋಡ್ತಾ ಇರ್ಬೋದು ವೀಡಿಯೋ ಮಾಡ್ತಾರೆ ಅಂದ್ಬಿಟ್ಟು ಆ ಟೇಬಲ್ ಸೆಂಟ್ರ್ ಟೇಬಲ್ ಇದೆಯಲ್ಲ ಅದ್ರ ಕೆಳಗಡೆ ಎಲ್ಲ ಹೋಗಿ ಅವತ್ಕೊತಾ ಇದ್ದ. ಆಮೇಲೆ ಎದ್ದೆದ್ದು ನೋಡೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ತುಂಬ ಕ್ಯೂಟಾಗಿ ಮಾಡ್ತಾಯಿದ್ದ, ಕಳ್ಳ ಕೃಷ್ಣ ಥರನೇ ಆಡ್ತಾ ಇದ್ದ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಮೇಲತ್ತೋದು ಇಳಿಯೋದು ನೋಡೋದು ಈ ಥರ ಓಡಾಡೋದು, ಕೈಗೆ ಸಿಗ್ತಾನೆ ಇರಲಿಲ್ಲ ಅಂತ ಹೇಳ್ಬೋದು. ಸುಮ್ಮ ಸುಮ್ಮನೆ ಇಲ್ಲೆಲ್ಲ ಓಡಾಡ್ತಾ ಇರೋದು ಈ ಥರ ಎಲ್ಲ ಮಾಡ್ತಾ ಇದ್ದ.
ಹಾ, ನಾನು ಹಾಕೊಳ್ಳ? ನಾನು ಹಾಕೊಳ್ಳಲ್ಲಮ್ಮ, ನೀನ್ ತಾನೇ ಕೃಷ್ಣ. ಯಾರು ಮುದ್ದು ಕೃಷ್ಣ? ನೋಡು ಕಿತ್ತಾಕ್ತಾನೆ ಕಿತ್ತಾಕ್ತಾನೆ ಕಿರೀಟ ಎಲ್ಲ. ಹೋಗು ಹಾಕಿಸ್ಕೊ ಹೋಗು ಬೇಗ ಹೋಗಮ್ಮ ಹೋಗಮ್ಮ ದುವಿ, ಕಿರೀಟ ಎಲ್ಲ ಕಿತ್ತಾಕ್ತಾನೆ, ಏನೇನೋ ಮಾಡ್ತಾನೆ ಅವನು.
ದುವಿ ಅವನಿಗೆ ಹಾಕಿರೋ ಸರ ಎಲ್ಲದೂ ಕೂಡ ರಪ್ಪನ ಕತ್ತಿಗೆ ಹಾಕಿ <laughs> ನೋಡ್ತಾ ಇದ್ದ, ನೀನೇ ಹಾಕೋ ಪಪ್ಪ ಅಂದ್ಬಿಟ್ಟು ನನಗೂ ಕೊಡ್ತಾ ಇದ್ದ ಅವಾಗ, ನೀವು ನೋಡಿರ್ಬೋದು. ಆಮೇಲೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ತುಂಬಾ ಅಳ್ತಾ ಇದ್ದ, ಏನು ಬೇಡ ಅಂತೆಲ್ಲ ಬಿಚ್ಚೆಸಿತಿದ್ದ. ಸೊ ನಾನು ಅವಾಗ ಏನಪ್ಪ ಮಾಡಿದೆ ಅಂದರೆ ಅವ್ನು ತೆಗ್ದು ತೆಗ್ದಿದ್ದೆಲ್ಲನೂ ಕೂಡ ಸ್ಕೂಲ್ ಬ್ಯಾಗಿಗೇನೆ ಹಾಕ್ಬಿಟ್ಟೆ. ಅಲ್ಲೇ ಮ್ಯಾಮ್ ಹಾಕ್ಕೊಳ್ಳಿ ಬಿಡು ಅಂದ್ಬಿಟ್ಟು. ನಮ್ಮ ಅಪಾರ್ಟ್ಮೆಂಟಲ್ಲಿ ಟೂ ಓ ಕ್ಲಾಕಿಂದನೇ ಪೂಜೆ ಸ್ಟಾರ್ಟ್ ಆಗಿತ್ತು. ನಾನು ಅಷ್ಟು ಬೇಗ ಎಲ್ಲಿ ಹೋಗೋದು, ಮನೆಯಲ್ಲಿ ಕೆಲಸ ಇದೆ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಆರು ಗಂಟೆ ಪೂಜೆಗೆ ಹೋಗೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೆ.
ನಾನು ಆ್ಯಕ್ಚುಲಿ ಹೋಗಿಲ್ಲ, ಇದು ಮಡಿಕೆ ಎಲ್ಲ ಹೊಡೆದಿದ್ರಂತೆ. ಗ್ರೂಪಲ್ಲಿ ವೀಡಿಯೋನ ಹಾಕಿದ್ರು, ಅದನ್ನು ತಗೊಂಡು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಸಂಜೆ ಆರು ಗಂಟೆಗೆ ಪೂಜೆಗೆ ಅಂತ ಹೋದ್ವಿ ನಾವು. ನಮ್ಮ ಅಪಾರ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು, ನಾರ್ತ್ ಇಂಡಿಯನ್ಸ್ ಎಲ್ಲ ಇದ್ದಾರಲ್ಲ, ಸೊ ತುಂಬ ಗ್ರ್ಯಾಂಡಾಗಿಯೇ ಮಾಡಿದರು. ಅಲ್ಲಿ ಹೋಗಿ ನಾವು ಪೂಜೆನೆಲ್ಲ ಮುಗಿಸ್ಕೊಂಡ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಕೃಷ್ಣಗೆ. ಎಲ್ಲರೂ ಕೂಡ ನಾರ್ತ್ ಇಂಡಿಯನ್ಸೇ ಸೇರಿ ಮಾಡಿದರು. ನಾವು ನಾರ್ಮಲ್ ಪೂಜೆಗೆ ಅಂತ ಹೋಗಿದ್ವಿ, ನಾವು ಸೌತ್ ಇಂಡಿಯನ್ಸು. ತುಂಬ ಚೆನ್ನಾಗಿತ್ತು, ನೀವು ನೋಡ್ತಾ ಇರ್ಬೋದು, ತುಂಬ ಸಕ್ಕತ್ತಾಗಿ ಮಾಡಿದರು ಅಂತ ಹೇಳ್ಬೋದು. ಅದಾದಮೇಲೆ ನಾನು ಅಲ್ಲಿ ಒಂದಷ್ಟು ಫೋಟೋಸ್ನ ತಗೊಂಡೆ, ಹಾಗೆ ದುವಿಕ್ದು ಕೂಡ ಫೋಟೋಸ್ನ ತೆಗೆದೆ. ನಾರ್ಮಲ್ಲು ಕುರ್ತಾ ಹಾಕೊಂಡು ಹೋಗಿದ್ದೆ ಅವನಿಗೆ. ಆಮೇಲೆ ದೇವರು ತೂಗ್ತಾರಲ್ಲ ಕೃಷ್ಣನ, ಸೊ ಹಾಗಾಗಿ ತೂಗ್ತಾ ಇದೆ ಇಲ್ಲಿ, ಅದನ್ನು ಕೂಡ ಒಂದು ಕ್ಲಿಪ್ಪನ್ನು ತಗೊಂಡೆ.
ಅಲ್ಲೇ ಪಕ್ಕದಲ್ಲೇ ಪ್ರಸಾದನ ಕೊಡ್ತಾಯಿದ್ರು. ಪ್ರಸಾದನ ಇಸ್ಕೊಂಡು ಅಲ್ಲೇ ಕುತ್ಕೊಂಡು ತಿನ್ಕೊಂಡು ಹೊರಟ್ವಿ.
ಅಲ್ಲಿ ನಾನು ಮನೆಯಲ್ಲಿ ಕೃಷ್ಣ ವಿಗ್ರಹ ನಮ್ಮ ಮನೆ ತುಂಬ ವರ್ಷಗಳಿಂದ ಇದೆ. ನಾನು ಮದುವೆಯಾಗಿ ಹೋಗೋಕ್ಕಿಂತ ಮೊದಲಿಂದನೂ ನಮ್ಮ ಅತ್ತೆ ಇಟ್ಟಿದ್ರು. ಬಟ್ ನಾನು ಯಾವತ್ತೂ ಕೂಡ ಅದಕ್ಕೆ ಡೆಲ್ಲಿನಲ್ಲಿದ್ದಾಗ ಪೂಜೆ ಮಾಡ್ತಾಯಿದ್ವಿ. ಬಟ್ ಬ್ಯಾಂಗ್ಳೂರ್ ಬಂದಮೇಲೆ ಬಾಡಿಗೆ ಮನೆ ಅಂದ್ಬಿಟ್ಟು ನಾನು ಅದೆಲ್ಲ ತೆಗೆದು ಪೂಜೆನೇ ಮಾಡ್ತಿರ್ಲಿಲ್ಲ, ಎಲ್ಲೋ ಇಟ್ಬಿಟ್ಟಿದ್ದೆ. ಆಮೇಲೆ ನೆನಪಾಯಿತು ಅಂದ್ಬಿಟ್ಟು ಲಾಸ್ಟಲ್ಲಿ ತೆಗೆದು ಅದಕ್ಕೂ ಕೂಡ ಪೂಜೆ ಮಾಡಿದೆ, ಮರ್ತ್ಬಿಟ್ಟಿದ್ದೆ ಅದು ಇಟ್ಟಿರೋದೇನೆ. ಆಮೇಲೆ ಸಂಜೆ ಸೆವೆನ್ ತರ್ಟಿಗೆ ಮಕ್ಳುಗಳನ್ನೆಲ್ಲ ಡ್ರೆಸ್ ಮಾಡ್ಕೊಂಡು ಕರ್ಕೊಂಬನ್ನಿ ಅಂತ ಹೇಳಿದರು. ಸುಮ್ಮನೆ ಹಾಗೆ ರ್ಯಾಂಪ್ ವಾಕ್ ಮಾಡೋದಕ್ಕೆ ಇದಕ್ಕೆಲ್ಲ ಅಂದ್ಬಿಟ್ಟು. ಸೊ ನಾನು ದುವಿಕ್ನ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ಅವನನ್ನು ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ಅವತ್ತು ಜನ್ಮಾಷ್ಟಮಿ ದಿನ ಎರಡು ಸಲ ನಾನು ರೆಡಿ ಮಾಡಿದ್ದೀನಿ ದುವಿಕ್ನ. ಫಸ್ಟು ಬೆಳಗ್ಗೆ ಮಾಡಿದಾಗ ಅಷ್ಟು ಮಾಡಿಸ್ಕೊಳ್ಳಿಲ್ಲ, ತುಂಬ ಹಠ ಮಾಡಿ ಎಲ್ಲ ತೆಗೆದ್ಬಿಟ್ಟ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ. ಬಟ್ ಸಂಜೆನಾದರೂ ಮಾಡೋಣ ಚೆನ್ನಾಗಿ ಅಂದ್ಬಿಟ್ಟು ಏನೇನೋ ಮಾಡಿ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಏನೇನೋ ನೈಸ್ ಮಾಡಿ ಅವನಿಗೆ ತುಂಬ ಚೆನ್ನಾಗಿ ರೆಡಿ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ದ ಅಂತ ಹೇಳ್ಬೋದು. ಆಮೇಲೆ ಆಂಟಿ ಇಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು, ನಾನು ಹಾಗೆ ಒಂದು ಕ್ಲಿಪ್ನ ತಗೊಂಡೆ. ತುಂಬ ಮಕ್ಳುಗಳು ಬಂದಿದ್ರು ಅಲ್ಲಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಿದ್ದವು ಒಂದೊಂದು ಮಕ್ಕಳು ಒಂದೊಂದು ಥರ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ರಾಧೆ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ತುಂಬ ಸಖತ್ತಾಗಿ ಕಾಣಿಸ್ತಿದ್ರು. ನಮ್ಮ ದುವಿಕ್ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆ ಇದೇ ಸೆಟ್ನ ಹಾಕೋಣ ಅಂತ ನೋಡಿದೆ ಅವನಿಗೆ ನೆಕ್ಲೆಸ್ದು, ಬಟ್ ಬೆಳಗ್ಗೆ ಹಾಕಿಸ್ಕೊಳ್ಳಿಲ್ಲ. ಸಂಜೆ ಏನೋ ಗೊತ್ತಿಲ್ಲ, ಅಪಾರ್ಟ್ಮೆಂಟಲ್ಲೆಲ್ಲ ಮಕ್ಕಳೆಲ್ಲ ಹಾಕೊಂಡು ಓಡಾಡ್ತಾಯಿದ್ರು ನಾವು ಸಂಜೆ ಪೂಜೆಗೆ ಹೋದಾಗ ಆರು ಗಂಟೆಗೆ. ಸೊ ಅದನ್ನೆಲ್ಲ ನೋಡಿಬಿಟ್ಟಿದ್ದಾನೆ. ಇವಾಗ ನಾನು ಹಾಕೊತೀನಿ ಅನ್ನೋ ಖುಷಿಗೋ ಏನೋ ಗೊತ್ತಿಲ್ಲ, ಸುಮ್ಮನೆ ಹಾಕಿಸ್ಕೊಂಡಿದ್ದ. ಮಕ್ಕಳೆಲ್ಲ ಸುಮ್ಮನೆ ಅಲ್ಲಿ ನೆಟ್ಕೊಂಡು ಹೋಗೋದು, ರ್ಯಾಂಪ್ ವಾಕ್ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಎಲ್ಲ ಮಕ್ಳದ್ದು ಕೂಡ ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ರಲ್ಲಿ. ಕೃಷ್ಣ ಕೃಷ್ಣನೇ ತೂಗ್ತಾ ಇರೋ ರೀತಿ ನೀವಿಲ್ಲಿ ನೋಡ್ತಾ ಇರ್ಬೋದು. ದುವಿಕ್ನ ಅದು ತೂಗು ಕೃಷ್ಣನ ಅಂತ ಕೊಟ್ಟೆ. ಅವ್ನು ಜೋರಾಗಿ ಎಳೆಯೋದಕ್ಕೆ ಭಯ ಪಡ್ತಾ ಇದ್ದಾನೆ, ಇಲ್ಲಿ ನೋಡ್ತಾ ಇರ್ಬೋದು. ಅದೇನೂ ಆಗಲ್ಲ, ಬಟ್ ಅವನೇನೋ ಗೊತ್ತಿಲ್ಲ ಎದ್ರುಕೊಂತ ಇದ್ದ. ಹಾಗೆ ಮಕ್ಕಳು, ನನ್ನ ಮಕ್ಕಳು ಸಾಂಗ್ ಹೇಳೋದಾಗಿರ್ಬೋದು, ಮತ್ತು ಡ್ಯಾನ್ಸ್ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದರು. ದುವಿಕಿಗೂ ತುಂಬ ಇಷ್ಟ ಡ್ಯಾನ್ಸ್ ಎಲ್ಲ, ಬಟ್ ನಾನು ಅಷ್ಟೊಂದು ಬಿಡಲಿಲ್ಲ ಅಲ್ಲಿ. ಅವನಿಗೆ ಕಾಲಿಗೆ ಅದು ಕಚ್ಚೆ ಪಂಚೆ ಹಾಕಿದ್ನಲ್ಲ, ಅದು ಫುಲ್ಲು ಉದ್ದ ಇತ್ತು ಸ್ವಲ್ಪ, ಕಾಲಿಗೆಲ್ಲ ಸಿಗ್ತಾಯಿತ್ತು. ಸೊ ಬಿದ್ದುಬಿಡ್ತಾನೆ ಅಂದ್ಬಿಟ್ಟು ಬಿಡಲಿಲ್ಲ. ತುಂಬ ಜನ ಇಲ್ಲಿ ಮಕ್ಕಳೆಲ್ಲ ಸಾಂಗ್ ಹೇಳ್ತಾಯಿದ್ರು, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಮಕ್ಕಳು ನಿಂತ್ಕೊಂಡು, ಮತ್ತು ದೊಡ್ಡವರೆಲ್ಲ ಡ್ಯಾನ್ಸ್ ಎಲ್ಲ ಕೊಟ್ಟಿದ್ರು. ಅದು ನಾರ್ತ್ ಇಂಡಿಯನ್ಸು ಹುಡುಗಿರು ಇರ್ತಾರಲ್ಲ ನಮ್ಮಂಥವ್ರು, ಆ ಥರ ಅವರೆಲ್ಲ ಫುಲ್ಲು ಡ್ಯಾನ್ಸ್ ಪ್ರೋಗ್ರಾಮು ಎಲ್ಲ ಇತ್ತು. ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು. ಆಮೇಲೆ ಎಲ್ಲ ಮಕ್ಳಿಗೂ ಸಹ ಗಿಫ್ಟ್ ಅಂತ ಕೊಟ್ಟರು. ಯಾವ ಮಕ್ಳಿಗೆ ಕೊಡಬೇಕು ಕೊಡಬಾರ್ದು ಆ ಥರ ಏನಿಲ್ಲ, ಎಲ್ಲ ಮಕ್ಳಿಗೂ ಕೂಡ ಪೆನ್ಸಿಲು ಮತ್ತು ರಬ್ಬರ್ ಈ ಥರ ಮಕ್ಳಿಗೆ ಯೂಸ್ ಆಗೋವಂಥ ಒಂದು ಗಿಫ್ಟು ಈ ಥರದ್ದೆಲ್ಲ ಕೊಟ್ಟರು. ತುಂಬ ಚೆನ್ನಾಗಿ ಡ್ಯಾನ್ಸು ಕೂಡ ಮಾಡಿದ್ರು, ಚೆನ್ನಾಗಿತ್ತು. ನಾವು ಅಂದ್ಕೊಂಡ್ವಿ, ನಾವು ಕನ್ನಡದವರು ಸ್ವಲ್ಪ ಜನ ಇದ್ವಿ ಅಲ್ಲಿ, ನಾವು ಅಂದ್ಕೊಂಡ್ವಿ ನಾವು ನಮ್ಮ ಹಬ್ಬನ ಈ ಥರ ಮಾಡಬೇಕಿತ್ತು, ನಾವು ವರಮಹಾಲಕ್ಷ್ಮಿ ಹಬ್ಬನ ಈ ರೀತಿ ಮಾಡಬೇಕಿತ್ತು ಅಂತ. ಸ್ವಲ್ಪ ಕನ್ನಡ ಕಮ್ಮಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಜಾಸ್ತಿ ಜನ ಬೇಕಾಗುತ್ತೆ ನಮ್ಮ ಹಬ್ಬಗಳನ್ನೆಲ್ಲ ಮಾಡೋದಕ್ಕೆ. ಅವರು ತುಂಬ ಇದ್ದಾರೆ ನಾರ್ತ್ ಇಂಡಿಯನ್ಸು, ಸೊ ಹಾಗಾಗಿ ಅವರೆಲ್ಲರೂ ಸೇರಿ ಮಾಡ್ತಾರೆ. ನಾವು ಅಂದ್ಕೊಂಡ್ವಿ ವರಮಹಾಲಕ್ಷ್ಮಿ ಹಬ್ಬ ನಾವು ಮಾಡಬೇಕಿತ್ತು, ಮಿಸ್ ಮಾಡ್ಕೊಂಡ್ವಿ ಅಂತ. ನೋಡೋಣ, ನೆಕ್ಸ್ಟ್ ಬರೋವಂಥ ಹಬ್ಬಗಳನ್ನೆಲ್ಲ ನಾವು ಸೇರಿ ಮಾಡೋಣ, ಕಮ್ಮಿ ಜನ ಆದರೆ ಏನಾಯಿತು, ಸ್ವಲ್ಪ ಜಾಸ್ತಿ ಜಾಸ್ತಿನೇ ದುಡ್ಡೆಲ್ಲ ಹಾಕಿ ಮಾಡೋಣ ನಾವೇನೆ ಅಂತ ಅಂದ್ಕೊಂಡ್ವಿ.
ಡ್ಯಾನ್ಸ್ ಪ್ರೋಗ್ರಾಮು ಎಲ್ಲವೂ ಕೂಡ ಮುಗೀತು. ಒಂದು ಏಯ್ಟ್ ತರ್ಟಿಗೆ ಮುಗೀತು ಅಂತ ಅಂದ್ಕೊತೀನಿ. ಇನ್ನು ಮನೆಗೆ ಬಂದು ಏನು ಅಡುಗೆ ಮಾಡೋದು ಅನ್ನೋದೊಂದು ಚಿಂತೆ ಇರುತ್ತೆ. ಸಂಜೆ ಅಲ್ವಾ ನಾವು ಪ್ರಸಾದನ ತಿಂದಿದ್ದು, ಇನ್ನು ರಾತ್ರಿ ಊಟ ಮಾಡಲೇಬೇಕಲ್ವ. ಸೊ ಹಾಗಾಗಿ ವೆಜ್ಜು ಪಿಜ್ಜಾನ ತರಿಸ್ಕೊಂಡಿದ್ವಿ. ಇನ್ನೇನು ಅಡುಗೆ ಮಾಡೋದು ಬಿಡಪ್ಪ, ಅಲ್ಲೇ ಟೈಮ್ ಆಗಿದೆ, ಇನ್ನು ಮಕ್ಳಿಗೆ ಬೆಳಗ್ಗೆ ಎದ್ದರೆ ಸ್ಕೂಲ್ ಇರುತ್ತೆ. ಸೊ ಹಾಗಾಗಿ ಪಿಜ್ಜಾನ ತರಿಸ್ಕೊಂಡು ತಿನ್ಕೊಂಡು ಈ ಒಂದು ಜನ್ಮಾಷ್ಟಮಿ ದಿನನ ಈ ರೀತಿ ಕಳೆದ್ವಿ. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you, bye.